ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಮಲೆನಾಡು ಕರಾವಳಿ ಭಾಗದಲ್ಲಿ ಧಾರಾಕಾರ ಮಳೆ ಸುರಿತಾ ಇದೆ. ಪರಿಣಾಮ ರಾಜ್ಯದ ಬಹುತೇಕ ಡ್ಯಾಂಗಳು ಭರ್ತಿಯಾಗಿವೆ. ಆದರೆ ಆ ಜಿಲ್ಲೆಯ ನದಿಗಳು ಖಾಲಿ ಖಾಲಿಯಾಗಿವೆ. ಆ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ರಾಜ್ಯದಾದ್ಯಂತ ವರುಣಾರ್ಭಟಕ್ಕೆ ಜನ ಕಂಗಾಲು. ಭೀಮಾ ಹಾಗೂ ಕೃಷ್ಣೆಯ ಸ್ಥಿತಿ ನೋಡಂಗಿಲ್ಲ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಹಾಗೂ ಕರಾವಳಿ ಭಾಗದಲ್ಲಿ ಕಳೆದ ಒಂದು ವಾರದಿಂದ ಬಿಟ್ಟು ಬಿಡದೆ ಧಾರಾಕಾರ ಮಳೆಯಾಗ್ತಾ ಇದೆ. ಹೀಗಾಗಿ ಎಲ್ಲ ಕೆರೆ ತೊರೆಗಳು ಭರ್ತಿಯಾಗಿವೆ. ಆದರೆ ಯಾದಗಿರಿ ಜಿಲ್ಲೆಯಲ್ಲಿ ವರುಣ ತನ್ನ ಕೃಪಾ ಕಟಾಕ್ಷ ತೋರಿಸಿಲ್ಲ. ಹೀಗಾಗಿ ಮಳೆ ಇಲ್ಲದೆ ರೈತರು ಕಂಗಾಲಾಗಿದ್ದಾರೆ.
ಈಗ ಒಂದು ತಿಂಗಳ ಹಿಂದ್ಲಿಂತ ಎಲ್ಲ ಕಡೆಗೆ ಏನದ ಮುಂಗಾರು ಮಳೆ ಚಾಲು ಆಗಿರ್ತಕ್ಕಂಥದ್ದು. ನದಿ ಕೊಳ್ಳಗಳು ತುಂಬಿಕಿಸಿ ಹರಿದ ಹೋಗ್ತಿದಾವ. ಆದ್ರೆ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕೆಲವು ಸಲ ಒಂದು ದಿವಸ ಎರಡು ದಿವಸ ಮಳೆ ಬಂತು. ಆದ್ರೆ ಆ ಕಡೆ ಬಂದಿರತಕ್ಕಂಥ ಮಳೆನೇ ಗುಲ್ಬರ್ಗ ಆ ಕಡೆ ಮಹಾರಾಷ್ಟ್ರ ಆ ಕಡೆ ಮಳೆ ಬಂದಿರತಕ್ಕಂಥ ಭೀಮಾ ನದಿ ಸ್ವಲ್ಪ ತುಂಬಿ ಹರಿತಿತ್ತು. ಆದ್ರೆ ಇಲ್ಲಿ ನಮ್ಗೆ ಅಲ್ಪ ಸ್ವಲ್ಪ ಮಳೆ ಮಳೆ ಬಂತು. ಈಗ ಹೆಸರು ಬೆಳೆ ಬಿತ್ತಾರ ರೈತರು, ಅದಕ್ಕೆ ಸ್ವಲ್ಪ ಸ್ವಲ್ಪ ಮಳೆ ಬಂದ್ರೆ ನಡೀತದ. ಆದ್ರೆ ಭತ್ತಕ್ಕೆ ನಡೆಯಲ್ಲ, ಭತ್ತಕ್ಕೆ ಕಂಪಲ್ಸರಿ ನೀರು ನಿಂದಿಸ್ಬೇಕು ಅದನ್ನ.
ಯಾದಗಿರಿ ಜಿಲ್ಲೆಯಲ್ಲಿ ಹಾದು ಹೋಗಿರುವ ಭೀಮೆ ಹಾಗೂ ಕೃಷ್ಣಾ ನದಿಯ ಒಡಲು ಸಂಪೂರ್ಣ ಖಾಲಿಯಾಗಿದೆ. ಇದರಿಂದ ಜಿಲ್ಲೆಯ ರೈತರಲ್ಲಿ ಆತಂಕ ಮನೆ ಮಾಡಿದೆ. ಮುಂಗಾರು ಮಳೆ ಆರಂಭದಲ್ಲಿ ಚೆನ್ನಾಗಿ ಆಗಿದ್ರಿಂದ ಭತ್ತ ನಾಟಿ ಮಾಡುವುದಕ್ಕೆ ರೈತರು ಭೂಮಿ ಹದ ಮಾಡಿದ್ರು. ಇನ್ನೊಂದು ವಾರ ಮಳೆ ಆಗದೆ ಹೋದ್ರೆ ರೈತರ ಪಾಡು ಹೇಳತೀರದು ಅಂತಾರೆ ರೈತರು.
ಜನರು ಏನಂದ ರೈತರು ಏನಪ್ಪ ಇದು ಎಲ್ಲ ಕೈ ಸಾಲ ಮಾಡಿ ಕೇಸಿ ರಸಗೊಬ್ಬರ ಬೀಜ ಎಲ್ಲ ಮಾಡಿ ನಾಟಿ ಮಾಡ್ಲಕ್ಕೆ ನಾವು ರೆಡಿ ಮಾಡಿದೀವಿ, ಇವಾಗ ನೀರಿಲ್ಲ, ಪರಿಸ್ಥಿತಿ ಮುಂದೆ ಏನೋ ತೊಂದರೆ ಆಗ್ತದೆ ಅಂತಕ್ಕಂಥದ್ದು ರೈತರು ಗೊಂದಲದ. ಅದ್ರಸ್ಲಾಗಿ ಇದ್ರ ನನಗೆ ಈ ಕಡೆ ಕೂಡ ಮಳೆ ಆದ್ರೆ ಅನುಕೂಲ ಆಗ್ತದೆ, ಇಲ್ಲಾಂದ್ರೆ ಮ್ಯಾಲಿನಿಂದ ನೀರು ಬಿಡ್ತಕ್ಕಂಥ ಪರಿಸ್ಥಿತಿ ಮುಂದೆ ಆಗ್ಬೇಕಾಗ್ತದ ಜಿಲ್ಲಾಡಳಿತ ಸರ್ಕಾರ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಭೀಮಾ ಹಾಗೂ ಕೃಷ್ಣಾ ನದಿಯ ಒಡಲು ಬರಿದಾಗಿದ್ರಿಂದ ರೈತರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಅನ್ನದಾತರು ವರುಣನ ಕೃಪೆಗಾಗಿ ಹಾತೊರಿತಾ ಇದ್ದಾರೆ. ಹೀಗಾಗಿ ವರುಣನಿಗಾಗಿ ವಿಶೇಷ ಪೂಜೆ ಕೂಡ ಮಾಡಿಸಿದ್ದಾರೆ. ಕುದುರೆ, ಕತ್ತೆ ಹಾಗೂ ಕಪ್ಪೆಗಳ ಮದುವೆ ಮಾಡಿ ಮಳೆಗಾಗಿ ಬೇಡಿಕೊಂಡ್ರು ಮಳೆರಾಯ ಕೃಪೆ ತೋರ್ತಾ ಇಲ್ಲ. ಹೀಗಾಗಿ ಬಿತ್ತನೆ ಮಾಡಿದವರು ಕಣ್ಣೀರಲ್ಲಿ ಕೈ ತೊಳೆಯುವಂತಾಗಿದೆ. ರಾಜ್ಯದಾದ್ಯಂತ ಹಲವೆಡೆ ವರುಣ ಅಬ್ಬರಿಸಿ ಬೊಬ್ಬಿರಿತಾ ಇದ್ರು. ಆದ್ರೆ ಯಾದಗಿರಿ ಜಿಲ್ಲೆಯಲ್ಲಿ ತೊರೆ ನದಿಗಳು ಸಂಪೂರ್ಣ ಖಾಲಿಯಾಗಿವೆ. ಮುಂದಿನ ದಿನಗಳಲ್ಲಾದ್ರೂ ವರುಣ ಕೃಪೆ ತೋರ್ತಾನ ಕಾದ್ ನೋಡ್ಬೇಕು. ನಾಗರಾಜ ಮಗದುಮ್ಮ, republic Kannada, Yadagiri.
ಕೊಡಗು ಜಿಲ್ಲೆಯ ಆ ಪ್ರವಾಸಿ ತಾಣ ಅಂತಂದ್ರೆ ಪ್ರವಾಸಿಗರಿಗೆ ಅಚ್ಚುಮೆಚ್ಚು. ಆದ್ರೆ ಅಲ್ಲಿ ಕಾವೇರಿ ನದಿ ದಾಟಬೇಕಾದ್ರೆ ಎದೆ ಜಲ್ಲನ್ನತ್ತೆ. ಇದಕ್ಕೆ ಅರಣ್ಯ ಇಲಾಖೆ ಹೊಸ ಪ್ಲಾನ್ ಅನ್ನ ಕಂಡು ಹಿಡಿದಿದೆ. ಆ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ದುಬಾರಿಯಲ್ಲಿ ಸದ್ಯದಲ್ಲಿ ತೂಗು ಸೇತುವೆ ನಿರ್ಮಾಣ. ಜನತೆಯ ದಶಕದ ಕನಸು ನನಸಾಗುವ ಕಾಲ ಸನ್ನಿಹಿತ.
ಕಿಕ್ಕಿರಿದು ಸೇರಿರುವ ಪ್ರವಾಸಿಗರು, ಬೋಟ್ನಲ್ಲಿ ಆನೆ ಶಿಬಿರಕ್ಕೆ ಪ್ರಯಾಣ, ರಾಫ್ಟಿಂಗ್ನಲ್ಲಿ ಪ್ರವಾಸಿಗರ ಮಸ್ತ್ ಮಜಾ. ದುಬಾರಿ ಪ್ರವಾಸಿ ತಾಣದಲ್ಲಿ ಈ ರೀತಿಯ ದೃಶ್ಯಗಳು ಸಾಮಾನ್ಯ. ಇಲ್ಲಿ ಇತಿಹಾಸ ಪ್ರಸಿದ್ಧವಾದ ಆನೆ ಶಿಬಿರವಿದೆ. ಈ ಶಿಬಿರಕ್ಕೆ ನಿತ್ಯ ಸಾವಿರಾರು ಪ್ರವಾಸಿಗರು ಆಗಮಿಸುತ್ತಾರೆ. ಆದರೆ ಅಲ್ಲಿಗೆ ಈ ಕಾವೇರಿ ನದಿ ದಾಟಿ ಹೋಗಬೇಕು. ಒಂದೆಡೆಯಿಂದ ಮತ್ತೊಂದೆಡೆ ಹೋಗಲು ಸಮಸ್ಯೆಗಳಿವೆ. ಹೀಗಾಗಿ ಕಾವೇರಿ ನದಿಗೆ ತೂಗು ಸೇತುವೆ ನಿರ್ಮಿಸಲು ಸ್ಥಳೀಯ ನಾಯಕರು ಸಜ್ಜಾಗಿದ್ದಾರೆ.
ಒಂದೂವರೆ ವರ್ಷದಿಂದ ನಾನು ಹೇಳ್ತಾ ಇದ್ದೀನಿ ಸರ್, ನೋಡಿ ಸರ್, ದಿನನಿತ್ಯ ವಯಸ್ಸಾಗಿರೋರು ಆ ಕಲ್ ಕಲ್ ಮೇಲೆ ದಾಟ್ಕೊಂಡ್ ಬರ್ತಾವ್ರೆ, ಜಾರ್ ಬೀಳಂಥ ಪರಿಸ್ಥಿತಿ ಇದೆ. ಸಡನ್ನಾಗಿ ನೀರು ನೀರು ಜಾಸ್ತಿ ಆದಾಗ ಆ ಕಡೆಯಿಂದ ಈ ಕಡೆಯಿಂದ ಬೋಟಿಗೆ ಕಾಯಬೇಕಾಗತ್ತೆ. ಮಾತ್ರ ನೀವು ಹೇಳ್ದಂಗೆ ಈಗ ಆರು ಕೋಟಿ ರೂಪಾಯಿಲಿ ಅವ್ರದ್ದೇ ವೆಚ್ಚ ಇದರಲ್ಲಿ, ಅಂದರೆ within their own tourism ಡಿಪಾ ಅಂದರೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರ ಗ್ರಾಂಟ್ಗೆ ಅದನ್ನ ಒಂದು ಡಿ ಪಿ ಆರ್ ಮಾಡೋಕ್ಕೆ ಶುರು ಮಾಡೋರೆ.
ದುಬಾರಿಯಲ್ಲಿ ಕಾವೇರಿ ನದಿಗೆ ತೂಗು ಸೇತುವೆ ಕುರಿತು ಅಧಿಕಾರಿಗಳು ಹಾಗೂ ಜನಪ್ರತಿನಿಧಿಗಳು ಬೆಂಗಳೂರಿನಲ್ಲಿ ಸಭೆ ನಡೆಸಿ ಅಸ್ತು ಎಂದಿದೆ. ಅರಣ್ಯ ಇಲಾಖೆ ಆರು ಕೋಟಿ ವೆಚ್ಚದಲ್ಲಿ ಸೇತುವೆ ನಿರ್ಮಾಣ ಮಾಡಲು ಒಪ್ಪಿಗೆ ನೀಡಿದೆ. ಆದಷ್ಟು ಬೇಗ ಸೇತುವೆ ನಿರ್ಮಾಣವಾದರೆ ಸ್ಥಳೀಯರಿಗೂ ಪ್ರವಾಸಿಗರಿಗೂ ಅನುಕೂಲವಾಗಲಿದೆ ಎನ್ನುತ್ತಾರೆ ಸ್ಥಳೀಯರು.
ಬೇಡಿಕೆಯಿಂದ ತುಂಬ ಒಂದು ಹತ್ತು ವರ್ಷದ ಹಿಂದಿಂದನೇ ಇದು ಅರ್ಜಿಗಳು ಹೋಯ್ತಾ ಇತ್ತು, ಪ್ರವಾಸಿಗರು ಕೇಳ್ತಾ ಇದ್ರು. ಬೋಟಿಂಗ್ ಆದಾಗ ನಮಗೆ ಇಲ್ಲಿ ಬೋಟಿಂಗಲ್ಲಿ ಜನಗಳು ದಾಟಾಡೋಕ್ಕೆ ಕಷ್ಟ ಆಯ್ತಿತ್ತು. ಇವಾಗ ನಾಲ್ಕು ಬೋಟ್ ಇದೆ, ಅದ್ರ ತೊಂದರೆ ಇಲ್ಲ ಸರ್. ಆದರೆ ತೂಗು ಸೇತುವೆ ಆದರೆ ಎಲ್ಲದಕ್ಕೂ ಉಪಕಾರ ಸರ್. ಪ- ಪ್ರವಾಸಿಗರಿಗಂತೂ ಅತ್ಯುತ್ತಮವಾಗಿ ಚೆನ್ನಾಗಿ ಹೋಗಿ ಎಲ್ಲ ಕ್ಯಾಂಪ್ ಸಮೇತ ಮುಗಿಸ್ಕೊ ಬರ್ಬೋದು.
ಇಲ್ಲಿ ಕಾವೇರಿ ನದಿಗೆ ತೂಗು ಸೇತುವೆ ನಿರ್ಮಾಣ ಆದ್ರೆ ಮಳೆಗಾಲದಲ್ಲಿ ಬೋಟ್ ಮೇಲೆ ಹೋಗುವುದು ಹಾಗೂ ಬೇಸಿಗೆಯಲ್ಲಿ ನದಿಗೆ ಇಳಿದು ಹೋಗುವುದಕ್ಕೆ ಬ್ರೇಕ್ ಬೀಳಲಿದೆ. ಆದಷ್ಟು ಬೇಗ ಕಾಮಗಾರಿ ಆರಂಭವಾಗಲಿ ಎಂಬುದು ನಮ್ಮ ಆಶಯ.